C times ನ್ಯೂಸ್ಗೆ ಸ್ವಾಗತ. ಕೋಲಾರ ನಗರದ ವಾಸನ್ ಕಣ್ಣಿನ ಆಸ್ಪತ್ರೆಯಲ್ಲಿ ಸರಳವಾಗಿ ನಡೆದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಸುದ್ದಿಯ ವಿವರ. ನಗರದ ವಾಸನ್ ಕಣ್ಣಿನ ಆಸ್ಪತ್ರೆಯಲ್ಲಿ ಮಹಿಳೆಯರಿಗೆ ಆರೋಗ್ಯ, ಕಾನೂನು, ಆಡಳಿತದ ಶಿಕ್ಷಣದ ಬಗ್ಗೆ ಅರಿವು ಮೂಡಿಸುವ ಮೂಲಕ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಸರಳವಾಗಿ ಆಚರಿಸಲಾಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಗ್ರಾಮಾಂತರ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಸುನೀತಾದೇವಿ ಮಾತನಾಡಿ, ಮಹಿಳೆಯರು ಸಾಂಸ್ಕೃತಿಕ, ರಾಜಕೀಯ ಮತ್ತು ಸಾಮಾಜಿಕ, ಆರ್ಥಿಕ ಹೀಗೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗಳನ್ನು ಮಾಡುತ್ತಿದ್ದು, ಕಾನೂನಿನ ಅರಿವು ಪಡೆದುಕೊಳ್ಳಬೇಕು. ಮಕ್ಕಳ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸುವುದರೊಂದಿಗೆ ಲೇವಾದೇವಿ ಮತ್ತು ಚೀಟಿ ವ್ಯವಹಾರಗಳಿಂದ ದೂರ ಇರಬೇಕು. ಸಮಸ್ಯೆಗಳಾದಾಗ ನೇರವಾಗಿ ಪೊಲೀಸ್ ಠಾಣೆಗೆ ಆಗಮಿಸಿ ದೂರು ನೀಡಿ ನ್ಯಾಯ ಪಡೆಯಬೇಕು. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಮಾಜಮುಖಿ ಚಟುವಟಿಕೆಗಳಲ್ಲಿ ಭಾಗವಹಿಸಲು ಕರೆ ನೀಡಿದರು. ವಕೀಲೆ ಹಾಗೂ ಸಾಮಾಜಿಕ ಹೋರಾಟಗಾರ್ತಿ ರತ್ನಗೌಡ ಮಾತನಾಡಿ, ಸಂವಿಧಾನದ ಮೂಲಕ ಮಹಿಳೆಯರಿಗೆ ಸಮಾನ ಹಕ್ಕುಗಳನ್ನು ಪಡೆಯುತ್ತಿದ್ದರೂ ಶಿಕ್ಷಣದ ಕೊರತೆಯಿಂದ ಸಮರ್ಪಕವಾಗಿ ಬಳಸಿಕೊಳ್ಳದ ಪರಿಸ್ಥಿತಿಯಲ್ಲಿ ನಾವು ಇದ್ದು, ಹೋರಾಟಗಳ ಪ್ರತಿಫಲದಿಂದ ಅನೇಕ ಹಕ್ಕುಗಳನ್ನು ದೊರೆತಿದ್ದು, ಇಂದಿಗೂ ಅನೇಕ ಸಮಸ್ಯೆಗಳನ್ನು ಹೆಣ್ಣು ಮಕ್ಕಳು ಎದುರಿಸುವ ಪರಿಸ್ಥಿತಿ ಏರ್ಪಟ್ಟಿದ್ದು, ಇದಕ್ಕೆ ನಾವೇ ಜವಾಬ್ದಾರರಾಗಿದ್ದೇವೆ ಎಂದರು. ಮೌಢ್ಯಗಳಿಂದ ಹೊರಬಂದು ಉತ್ತಮ ಶಿಕ್ಷಣ ಪಡೆಯುವುದರೊಂದಿಗೆ ಆರೋಗ್ಯದ ಕಡೆ ಗಮನ ಹರಿಸುವುದಲ್ಲದೆ ಮಾನಸಿಕವಾಗಿ ಸದೃಢರಾಗಬೇಕೆಂದು ಸಲಹೆ ನೀಡಿದರು.
ತಮ್ಮೆಲ್ಲರಿಗೂ ತಿಳಿದಿರುವಂತೆ ಅಂತಾರಾಷ್ಟ್ರೀಯ ಮಹಿಳಾ ದಿನ, ಅಂದರೆ ಇಂಟರ್ನ್ಯಾಷನಲ್ ವುಮೆನ್ಸ್ ಡೇನ ಪ್ರತಿ ಮಾರ್ಚ್ ತಿಂಗಳ 8ನೇ ತಾರೀಕಿಂದು ನಾವು ಆಚರಣೆ ಮಾಡ್ತಾ ಬಂದಿದ್ದೇವೆ.
ಆಶಾ ಮತ್ತು ಅಂಗನವಾಡಿ ಕಾರ್ಯಕರ್ತೆಯರ ಜವಾಬ್ದಾರಿ ಹೆಚ್ಚಾಗಿದ್ದು, ಜನಸಾಮಾನ್ಯರೊಂದಿಗೆ ಗ್ರಾಮಗಳಲ್ಲಿ ಇರುವುದರಿಂದ ಬಾಲ್ಯ ವಿವಾಹ ತಡೆಯುವ ಬಗ್ಗೆ, ಕಾನೂನು ಸಲಹೆಗಳನ್ನು ಪಡೆಯುವ ಬಗ್ಗೆ ಮಹಿಳೆಯರಲ್ಲಿ ಮತ್ತು ಹೆಣ್ಣು ಮಕ್ಕಳಲ್ಲಿ ಜಾಗೃತಿ ಮೂಡಿಸುವ ಕೆಲಸ ಮಾಡಬೇಕೆಂದು ಕಿವಿಮಾತು ಹೇಳಿದರು.
ಅದು 1911ನೇ ಇಸ್ವಿಯಿಂದ ಈ ಒಂದು ಕಾರ್ಯಕ್ರಮ ವರ್ಷಾನುವರ್ಷ ನಡೀತಾ ಬಂದಿದೆ. ಮುಖ್ಯವಾಗಿ ನೋಡೋದಾದರೆ ಮಹಿಳಾ ಸಬಲೀಕರಣ ಹಾಗೂ ಮಹಿಳೆ ಇಂದು ಎಲ್ಲ ಕ್ಷೇತ್ರದಲ್ಲೂ ತನ್ನ ಕಾರ್ಯವ್ಯಾಪ್ತಿ ಹಾಗೂ ತನ್ನ ಒಂದು ಕಾರ್ಯದ ಮುಖಾಂತರ ಎಲ್ಲ ಕ್ಷೇತ್ರದಲ್ಲೂ ಸಹ ಸಾಧನೆ ಮಾಡ್ತಾ ಬಂದಿದ್ದಾರೆ. ಅವರನ್ನ ಗುರುತಿಸಿ, ಒಂದು ಪ್ರೋತ್ಸಾಹಿಸಿ, ಒಂದು ಗೌರವ ಸಮರ್ಪಣೆ ಮಾಡೋದನ್ನ ನಾವು ಅಂತಾರಾಷ್ಟ್ರೀಯ ಆಚರಣೆ ಮಾಡ್ತಾ ಬಂದಿದ್ದೇವೆ.
ಡಾಕ್ಟರ್ ಚಾರಣಿ ಮಾತನಾಡಿ, ಮಹಿಳೆಯರು ಸ್ವಾವಲಂಬಿಗಳಾಗಬೇಕಾದರೆ ಶಿಕ್ಷಣ ಪಡೆಯಬೇಕು.
ಇಂದಿನ ಈ ಕಾರ್ಯಕ್ರಮಕ್ಕೆ ನಾವು ಈ ನಮ್ಮ ಮಹಿಳಾ ದಿನಾಚರಣೆ ಪ್ರಯುಕ್ತ
ಆಶಾ ಕಾರ್ಯಕರ್ತೆಯರು ಜನತೆಯ ಆರೋಗ್ಯ ಕಾಪಾಡುವ ಜವಾಬ್ದಾರಿ ಹೊತ್ತಿದ್ದು, ಪ್ರಮುಖವಾಗಿ 30 ವರ್ಷ ಮೇಲ್ಪಟ್ಟ ಪ್ರತಿಯೊಬ್ಬ ಮಹಿಳೆ ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳುವ ಬಗ್ಗೆ ಜಾಗೃತಿ ಮೂಡಿಸಬೇಕು.
ಮತ್ತೊಬ್ಬರು ಕಾರ್ಯಕ್ರಮದ ಮೇಡಮ್, ತಮಗೂ ಸಹ ಆತ್ಮೀಯ ಸ್ವಾಗತ.
ಯಾವುದೇ ಕಾಯಿಲೆ ಬಗ್ಗೆ ಮೌಢ್ಯದಿಂದ ನಾಟಿ ಔಷಧಿ, ಮಾಟ ಮಂತ್ರಗಳಿಗೆ ಮೊರೆ ಹೋಗದೆ ಪ್ರಾಥಮಿಕವಾಗಿ ವೈದ್ಯರ ಬಳಿ ಹೋಗಿ ಮುಜುಗರ ಪಟ್ಟುಕೊಳ್ಳದೆ ತಮ್ಮ ಕಾಯಿಲೆ ಸಮಸ್ಯೆ ಬಗ್ಗೆ ತಿಳಿಸಿ ವೈದ್ಯರ ಸಲಹೆ ಪಡೆದರೆ ಕಾಯಿಲೆ ಖಂಡಿತ ಗುಣಮುಖವಾಗುತ್ತದೆ ಎಂದು ತಿಳಿಸಿದರು.
ಹಾಗೂ ನಮ್ಮ ವಾಸನ್ ಕಣ್ಣಿನ ಆಸ್ಪತ್ರೆ ಕೋಲಾರ ಶಾಖೆಯ ನುರಿತ ನೇತ್ರ ತಜ್ಞರಾದ ಡಾಕ್ಟರ್ ಕಾವ್ಯ ಮೇಡಮ್ ಅವರು. ಮೇಡಮ್, ತಮಗೂ ಸಹ ಆತ್ಮೀಯ ಸ್ವಾಗತ. ಹಾಗೂ ನಮ್ಮ ಕೋಲಾರ ಶಾಖೆಯ ಮತ್ತೊಬ್ಬರು ನುರಿತ ನೇತ್ರ ತಜ್ಞರಾದ ಡಾಕ್ಟರ್ ಅಪೂರ್ವ ಅಗರ್ವಾಲ್ ಮೇಡಮ್ ಅವರು.
ಈ ಸಂದರ್ಭದಲ್ಲಿ ತಮ್ಮ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು.
ಮೇಡಮ್, ತಮಗೂ ಸಹ ಆತ್ಮೀಯ ಸ್ವಾಗತ. ಮೊದಲನೇದಾಗಿ ಜ್ಯೋತಿ ಬೆಳಗಿಸಿ ನಮ್ಮ ವೈದ್ಯರು ಹಾಗೂ ಮುಖ್ಯ ಅತಿಥಿಗಳಿಂದ
ಕಾರ್ಯಕ್ರಮದಲ್ಲಿ ವಾಸನ್ ಕಣ್ಣಿನ ಆಸ್ಪತ್ರೆಯ ಡಾಕ್ಟರ್ ಕಾವ್ಯ, ಡಾಕ್ಟರ್ ಅಪೂರ್ವ ಅಗರ್ವಾಲ್, ಪಿಆರ್ಒ ನಾಗೇಂದ್ರ, ಯಶಸ್ವಿನಿ, ಯೋಜನಾಧಿಕಾರಿ ಗೀತಾ, ಆಸ್ಪತ್ರೆಯ ಸಿಬ್ಬಂದಿ ಮತ್ತು ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಮಹಿಳೆಯರು ಭಾಗವಹಿಸಿದ್ದರು.
ಬನ್ನಿ.
ಕೈ ಕಡೆ ನೋಡಕ.
ಒಂದಾಗಿದೆ. ಸೊ ಮುಖ್ಯವಾಗಿ ಏನಂತ ಹೇಳಿದ್ರೆ, ನಮ್ಮ ಸಂಸ್ಥೆಯ ವತಿಯಿಂದ ಯಾರು ಗಣನೀಯ ಸಾಧನೆ ಮಾಡಿದ್ದಾರೆ ಅವರನ್ನ ಗುರುತಿಸಿ, ಅವರ ಒಂದು ಅನಿಸಿಕೆ ಅಭಿಪ್ರಾಯಗಳ ಮೂಲಕ, ಅವರ ಒಂದು ಮಾಹಿತಿ ಮೂಲಕ ಎಷ್ಟೋ ಜನರಿಗೆ ಸ್ಫೂರ್ತಿ ನೀಡೋದು ನಮ್ಮ ಕಾರ್ಯಕ್ರಮದ ಉದ್ದೇಶ ಆಗಿದೆ. ಆ ನಿಟ್ಟಿನಲ್ಲಿ ನೋಡೋದಾದ್ರೆ ಮಹಿಳೆಯರು ಇವತ್ತು ಎಲ್ಲ ಕ್ಷಣ ಸುಧಾಮೂರ್ತಿ ಅವರಾಗಿರ್ಬೋದು, ಸೊ ಇದೇ ರೀತಿ ಪ್ರತಿಯೊಂದು ಕ್ಷೇತ್ರದಲ್ಲೂ ಹಾಗೂ ಕುಟುಂಬ ನಿರ್ವಹಣೆ ಅಂತ ಬಂದ್ರೆ ತಾಯಿಯಾಗಿ, ಸೋದರಿಯಾಗಿ, ಹೆಂಡತಿಯಾಗಿ, ಮಗಳಾಗಿ ತನ್ನ ಜೀವನದ ಪ್ರತಿಯೊಂದು ಹಂತದಲ್ಲೂ ಸಹ ಮಹಿಳೆ ತನ್ನ ಕಾರ್ಯನಿರ್ವಹಿಸ್ತಾ ಬಂದಿದ್ದಾರೆ. ಸೊ ಇಂದು ಮಾರ್ಚ್ ತಿಂಗಳು ಪೂರ್ತಿ ನಾವು 1ನೇ ತಾರೀಕಿಂದ 30ನೇ ತಾರೀಕುವರೆಗೂ ಸಹ ವಿವಿಧ ಕಾರ್ಯಕ್ರಮಗಳ ಮೂಲಕ ಹಾಗೂ ನಮ್ಮ ವಾಸನ್ ಸಂಸ್ಥೆಯಿಂದ ಅನೇಕ ವಿಶೇಷ ಕೊಡುಗೆಗಳನ್ನು ನೀಡುವುದರ ಮೂಲಕ ನಮ್ಮ ಗೌರವ ಸಮರ್ಪಣೆಯನ್ನು ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಬಂದಿರುವ ಶ್ರೀ ಸುನೀತಾ ದೇವಿ ಮೇಡಮ್ ಅವರು ಅವರ ಕಾರ್ಯವ್ಯಾಪ್ತಿಯಲ್ಲಿ ಒಂದಷ್ಟು ಮಾಹಿತಿಗಳನ್ನು ನಮ್ಮ ಜೊತೆ ಹಂಚ್ಕೋಬೇಕಂತ ಹೇಳ್ಕೊಳ್ತೀನಿ.
ಎಲ್ರಿಗೂ ನಮಸ್ತೆ. ಕೋಲಾರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಕೆಲಸ ಮಾಡ್ತಿದ್ದೀನಿ. ಒಂದು 3 ವರ್ಷದಿಂದ ಸಬ್ ಇನ್ಸ್ಪೆಕ್ಟರ್ ಕೆಲಸ ಮಾಡಿದ್ದೀನಿ. ಸರ್ವಿಸ್ ನಾನು 30 ವರ್ಷ ಕಳೆದಿದೆ. 30 ವರ್ಷ, 25 ವರ್ಷ ಕೋಲಾರ ಟೌನ್ ಸ್ಟೇಷನಲ್ಲಿ ಇನ್ಸ್ಪೆಕ್ಟರ್ ಆಫೀಸಲ್ಲಿ ಕೆಲಸ ಮಾಡಿದ್ದೀನಿ. ನನ್ನ ಮುಖ ಪರಿಚಯ ಎಲ್ರಿಗೂ ಗೊತ್ತಿದೆ. ಕೋಲಾರ ಟೌನಲ್ಲಿ ನಾನು ಕೆಲಸ ಮಾಡಿದ್ದೀನಿ, ಎಲ್ರಿಗೂ ಗೊತ್ತಿದೆ. ಈ ದಿನ ನನಗೆ ಈ ಮಹಿಳಾ ದಿನಾಚರಣೆ ಕಾರ್ಯಕ್ರಮ ವಾಸನ್ ಐ ಕೇರವರು ಆಯೋಜಿಸಿ, ದಿನಾಚರಣೆ ಅಂತ ಆಚರಣೆ ಮಾಡೋದು ಒಂದು ಹೆಣ್ಮಕ್ಳಿಗೆ ಒಂದು ಹಬ್ಬ ಥರ. ನಾವು ಮನೆಯಲ್ಲಿ ಹಬ್ಬ ಆಚರಣೆ ಮಾಡಿದಾಗ ನಮ್ಗೆ ಅಷ್ಟೊಂದು ಖುಷಿ ಪಡಲ್ಲ ಏನೋ. ಈ ಮಹಿಳಾ ದಿನಾಚರಣೆ ಅಂತ ವರ್ಷಕ್ಕೆ ಒಂದ್ಸರಿ ಆದ್ರೂ ಮಹಿಳಾ ದಿನಾಚರಣೆ ಮಾಡಿ ನಾವು ಈ ಮನೆ SP ಆಫೀಸಲ್ಲಿ ನಾವು ಎಷ್ಟು 70-80 ಜನ ಇದ್ವಿ ಕೋಲಾರ ಜಿಲ್ಲೆಯಲ್ಲಿ ಮಹಿಳಾ ಪೊಲೀಸರು ಅಧಿಕಾರಿಗಳೆಲ್ಲ ಎಲ್ಲರೂ ಆಚರಣೆ ಮಾಡಿ ನಾವು ತುಂಬಾನೇ ಸಂಭ್ರಮ ಮಾಡ್ಕೊಂಡ್ವಿ. ನಮಗೂ ತುಂಬ ಖುಷಿನೇ ಆಯಿತು. ಯಾಕಂದ್ರೆ ವರ್ಷ ಪೂರ್ತಿ 365 ದಿವಸ ನಾವು ಕಾಕಿ ಬಟ್ಟೆನ ಹಾಕ್ತೀವಿ, ಕಲರ್ ಡ್ರೆಸ್ ನಾವು ಹಾಕೋದೇ ಇಲ್ಲ. ಯಾಕಂತ ನಮಗೆ ಬಂದಿರೋದು ಆರಿಸ್ಕೊಂಡಿದೀವಿ ನಾವು. ಅದರಿಂದ ಒಂದು ದಿವಸ ಆದ್ರೂ, ವರ್ಷಕ್ಕೆ ಒಂದು ದಿವಸ ಆದ್ರೂ ಕಲರ್ ಡ್ರೆಸ್ ಹಾಕೊಂಡು ನಮ್ಗೊಂಥರ ಈಗ ಆಚರಣೆ ಮಾಡ್ಕೊಂಡ್ವಿ. ನಮ್ಗೆ ತುಂಬ ಖುಷಿ ಆಯಿತು. ನನಗಷ್ಟು ಈ ಹಾಸ್ಪಿಟ್ಲಲ್ಲೂ ಈ ರೀತಿ ಆಚರಣೆ ಮಾಡ್ತಾರೆ ಅಂದರೆ ನನಗೂ ತುಂಬಾ ಖುಷಿ ಆಯಿತು. ಈ ಮಹಿಳಾ ದಿನಾಚರಣೆ ಅಂತ ಹೇಳೋಕ್ಕಾದ್ರೆ ಮೊದಲು ಮಹಿಳಾ ದಿನಾಚರಣೆ ಇರಲಿಲ್ಲ. ಈ 1909ರಲ್ಲಿ ಏನೋ ಇಬ್ಬರು ಅಮೇರಿಕಾದಲ್ಲಿ ಯಾರೋ ಇಬ್ಬರು ಸ್ನೇಹಿತರು, ಕ್ಲಾರಾ ಅಂತ ಮತ್ತು ರೋಸಾ ಅಂತ ಇಬ್ಬರು ಸ್ನೇಹಿತರಿರ್ತಾರೆ. ಅವರು ನೋಡಿದ್ರೆ ಅವರು ಆಗ ಈ ಫ್ಯಾಕ್ಟ್ರಿಗಳಲ್ಲಿ ಕಾರ್ಖಾನೆಗಳಲ್ಲಿ ಕೆಲಸ ಮಾಡೋ ಹೆಂಗಸು ಕಷ್ಟ ನೋಡ್ಲಾರ್ದ ಇವರು ಅವತ್ತು ತಲೆ ಎತ್ತುತ್ತಾರೆ. ನಮ್ಮ ಹೆಣ್ಮಕ್ಳಿಗೆ ಸಮಾನತೆ ಬೇಕು, ಅವ್ರಿಗೆಲ್ಲ ಒಳ್ಳೆ ಸಮಾನತೆ ಕೊಡಿಸಿ. ಅವಾಗ ಏನು ಇರಲ್ಲ ಹೆಣ್ಮಕ್ಳಿಗೆ ಮೊದಲೆಲ್ಲ, ಈಗೆಲ್ಲ ಏನಿದೆ, ಇತ್ತೀಚೆಗೆ ಹೆಣ್ಮಕ್ಳು ಎಲ್ಲದರಲ್ಲೂ ನಾವು ಮುಂದೆ ಬಂದಿದ್ದೀವಿ, ಎಲ್ಲ ಕ್ಷೇತ್ರದಲ್ಲೂ. ಒಂದು ಪ್ರಧಾನಿಯಿಂದ ನಮ್ಮ ಇಂದಿರಾ ಗಾಂಧಿ ನಮಗೆ ಭಾರತನ ಆಳ್ವಿಕೆ ಮಾಡಿದ್ದಾರೆ. ಎಲ್ಲದರಲ್ಲೂ ಹೆಣ್ಮಕ್ಳು ಇರೋದ್ರಿಂದ ಆಗ ಹೆಣ್ಮಕ್ಳು ತುಂಬ ಕಷ್ಟಪಡ್ತಾ ಇದ್ರು. ಅದಕ್ಕೆ ಹೆಣ್ಮಕ್ಳಿಗೆ ಸಮಾನತೆ ಕೊಡಿಸ್ಬೇಕು, ಅವ್ರಿಗೆ ಮೂಲಭೂತ ಹಕ್ಕು ಕೊಡಿಸ್ಬೇಕು, ಮೀಸಲಾತಿ ಕೊಡಿಸ್ಬೇಕು ಅನ್ನೋ ಉದ್ದೇಶದಿಂದ ಆಗ ಅವ್ರ ತಲೆ ಎತ್ತಿ ಅವತ್ತಿಂದನೇ ಸಂಘಟನೆಗಳಲ್ಲಿ, ಮಹಿಳಾ ಸಂಘಟನೆಗಳೆಲ್ಲ ಅವರು ಇದು ಮಾಡ್ಕೊಂಡು ಧರಣಿ ಪ್ರತಿಭಟನೆ ಮಾಡ್ಕೊಂಡು ಬಂದು ಈಗ ಇದುವರೆಗೂ ಈಗ 1996ರಲ್ಲಿ ಇದು ಜಾರಿಗೆ ಬಂದಿದೆ. ಅವತ್ತಿಂದ ಮಹಿಳಾ ದಿನಾಚರಣೆ ಅಂತ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದ್ರೆ ಇತ್ತೀಚೆಗೆ ನಮ್ಮ ಮಹಿಳೆಯರು ತಲೆ ಎತ್ತಿ ಎಲ್ಲಾ ಸಂಘಟನೆ ಮುಂದುವರೆದಿಂದ ಈಗ ಇತ್ತೀಚೆಗೆ ಸ್ವಲ್ಪ ಫಸ್ಟ್ ಫಸ್ಟ್ ಅವರು ಯಾವುದೊಂದು ಪುರಾಣಿಗಳು ಅಂತ ಅಂತ ಆರಿಸ್ಕೊಂಡು ಮದುವೆ ಮಾಡ್ಕೊಂಡು ಹೊರಟೋಗ್ತಾರೆ. ಇದರಿಂದ ಹೆಣ್ಮಕ್ಳು ದಯವಿಟ್ಟು.
ಯಶಸ್ವಿನಿ ಆರೋಗ್ಯ ಟ್ರಸ್ಟ್ನ ಮುಖ್ಯಸ್ಥರಾದ ಶ್ರೀ ಗೀತಾ ಮೇಡಮ್ ಅವರು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಮೇಡಮ್, ತಮಗೆ ಆತ್ಮೀಯವಾದ ಸ್ವಾಗತ. ಮತ್ತೊಬ್ಬರು ಡಾಕ್ಟರ್ ಚಾರಣಿ ಮೇಡಮ್ ಅವರು ಸಹ ಬಂದಿದ್ದಾರೆ, RCH ಅವರು. ಮೇಡಮ್, ತಮಗೂ ಸಹ ಆತ್ಮೀಯ ಸ್ವಾಗತ. ಓಕೆ.
ಎಕ್ಸ್ಟೆನ್ಷನ್ ಅಲ್ಲಿ ಇದೇ ಜಯನಗರದಲ್ಲಿ 17 ವರ್ಷ ಮಕ್ಕಳು, 10 ಜನ ಮಕ್ಕಳು ಒಬ್ಬವನ್ನ ಗಾಂಜಾ ಅಡಿಕ್ಟ್ ಆಗ್ಬಿಟ್ಟು ಮರ್ಡರ್ ಮಾಡಿದ್ರೆ ಗೊತ್ತಿದೆಯಲ್ಲ ವಿಚಾರ ನಿಮ್ಗೆ. ಅವ್ರ 10 ಮಕ್ಕಳು ಅವರೆಲ್ಲ 17 ವರ್ಷ ಹುಡುಗರು ಎಲ್ಲ ಗಾಂಜಾ ಅಡಿಕ್ಟ್ ಆಗಿದ್ದಾರೆ. ಅದಕ್ಕೋಸ್ಕರ ನಮ್ಮ ಮಕ್ಕಳು ಯಾವ ರೀತಿ ಸ್ಕೂಲ್ಗೆ ಹೋಗ್ತಾ ಇದಾರೆ, ಅವ್ರು ಗಾಂಜಾ ಅಡಿಕ್ಟ್ ಆಗ್ತಾರಾ ಇಲ್ಲ? ಅವ್ರಿಗೆ ಒಂದು ಸರಿ ಗಾಂಜಾ ಅಡಿಕ್ಟ್ ಆಗಿದ್ರೆ ಅವ್ರಿಗೆ ಅಣ್ಣ ತಮ್ಮಂದ್ರನ್ನ ಮರ್ತೋಗ್ತಾರೆ, ತಂದೆ ತಾಯಿನ ಮರೀತಾರೆ, ಫ್ರೆಂಡ್ಸ್ ಮರೀತಾರೆ. ಬರೀ ಅವರಿಗೆ ಒಂಥರ ಮತ್ತಿನಲ್ಲಿ ಇರ್ತೈತೆ. ಅವ್ರಿಗೆ ಏನ್ ಬೇಕು ಹೋಗಿ ಗಾಂಜಾ ತಗೋಬೇಕು, ಗಾಂಜಾ ಸೇವನೆ ಮಾಡ್ಬೇಕು, ಅದರಲ್ಲೇ ಇರ್ಬೇಕು. ಆ ಉದ್ದೇಶದಿಂದ ನಿಮ್ಮ ಮಕ್ಕಳ ಬಗ್ಗೆ ತುಂಬಾ ಕಾಳಜಿ ವಹಿಸಿ. ಯಾಕಂದ್ರೆ ಒಂದು ಸರಿ ನಾವು ಮಕ್ಕಳು ಕಳ್ಕೊಂಡ್ರೆ ನಾವು ಯಾವುದೇ ಕಾರಣಕ್ಕೆ ಮತ್ತೆ ಪಡ್ಕೊಳಕ್ ಆಗೋದಿಲ್ಲ. ನಾವು ಒಂದೊಂದು ಮಕ್ಕಳು ಇಟ್ಕೊಂಡು ಎಷ್ಟೋ ಜೀವನ ಮಾಡಿ ನೋಡ್ತಾ ಇರ್ತೀವಿ ನಾವು. ಪ್ರತಿ ದಿವಸ ಒಂದು ನಮ್ಗೆ ಕಂಪ್ಲೇಂಟ್ ಇದ್ದೇ ಇರುತ್ತೆ, ಗಾಂಜಾ ಅಡಿಕ್ಟ್ ಆಗಿದೆ, ಇದು ಅಡಿಕ್ಟ್ ಆಗಿದ್ದಾರೆ ಅಂತ. ಮತ್ತೆ ನನಗೆ ಕಣ್ಣು ಗೊತ್ತಿರೋ ಮಟ್ಟಿಗೆ 17 ಅಂತ 18 ವರ್ಷ ಮಕ್ಕಳಿಗೆ ಯಾವುದಕ್ಕೆ ಗಾಡಿ ಕೊಡಬೇಡಿ, ದಯವಿಟ್ಟು ಹೇಳ್ತೀನಿ. 18 ವರ್ಷ ಒಳಗಿನ ಹುಡುಗನ ಒಂದು ಗಾಡಿ ಕೊಟ್ಟು ಅವ್ರೇನಾದ್ರು ಅಪಘಾತ ಮಾಡಿದಾರಂದ್ರೆ ಅವ್ರ ತಂದೆ ತಾಯಿಗೂ ಫೈನ್ ಹಾಕ್ತೀವಿ. ಅವ್ರ ತಂದೆ ತಾಯಿಗೆ ಶಿಕ್ಷೆ ಬೇರೆ ಇದೆ, ಜೈಲು ಶಿಕ್ಷೆ ಇದೆ. ಮೊನ್ನೆ 25,000, 25 ಲಕ್ಷ ಫೈನ್ ಹಾಕಿದ್ದಾರೆ, ಪೇಪರಲ್ಲಿ ನೋಡಿರ್ಬೇಕು ನೀವು. 25 ಲಕ್ಷ ಫೈನ್ ಹಾಕಿದ್ದಾರೆ. 17 ವರ್ಷ ಹುಡುಗ ಚಾಲನೆ ಮಾಡ್ಬಿಟ್ಟು ಹೋಗಿ ಅಪಘಾತ ಮಾಡಿದಕ್ಕೆ 25 ಲಕ್ಷ ಕೋರ್ಟ್ ಅಲ್ಲಿ ಫೈನ್ ಹಾಕಿದೆ. ಆದ್ರೆ ನೀವು ತಿಳ್ಕೊಳ್ಳೋದಿಲ್ಲ, ನಾವು ಪೊಲೀಸ್ನವರು ಫೈನ್ ಹಾಕ್ತೀವಿ ಅಂತ ಹೇಳ್ತಿದ್ದಾರೆ. ಪೊಲೀಸ್ನವರು ಹೆಲ್ಮೆಟ್ ಹಾಕಿಲ್ಲ ಫೈನ್ ಹಾಕ್ತಾರೆ, ಅವ್ರು ನಮ್ಮ ಹತ್ರ ದುಡ್ಡು ಕಿತ್ಕೊತಿದ್ದಾರೆ ಅಂತ. ದುಡ್ಡು ಯಾರು ಕಿತ್ಕೊಂಡ್ ತಿನ್ನೋದಿಲ್ಲ, ಅದೆಲ್ಲ ಸರ್ಕಾರಕ್ಕೆ ಹೋಗುತ್ತೆ. ಆದ್ರೆ ನಿಮ್ಗೆ ಕಾನೂನು ಅರಿವು ತಿಳಿಲಿ ಅಂತ ಹೇಳ್ಬಿಟ್ಟು ಒಂದು ಸಾರಿ 500 ರೂಪಾಯಿ ಫೈನ್ ಕಟ್ಟಿದ್ರೆ ಇನ್ನೊಂದ್ಸಾರಿ ಹೆಲ್ಮೆಟ್ ಹಾಕೊಂಡು ಬರ್ತಾರೆ ಅನ್ನೋ ಉದ್ದೇಶದಿಂದ ನಾವು ಕೋಲಾರಲ್ಲಿ ನಾವು ಫೈನ್ಸ್ ಹಾಕ್ತಾ ಇದೀವಿ. 17 ವರ್ಷ ಒಳಗೆ ಯಾವುದೇ ಕಾರಣಕ್ಕೆ ನೀವು.
ಎಲ್ಲರಿಗೂ, ಇಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಕೂಡ ಅಂತಾರಾಷ್ಟ್ರೀಯ ಮಹಿಳಾ ದಿನದ ಶುಭಾಶಯಗಳು. ವೇದಿಕೆ ಮೇಲೆ ಎಲ್ಲರೂ ಗೊತ್ತಿರೋರೇ ಇದ್ದಾರೆ. ಚಾರಣಿ ಮೇಡಮ್ ಡಾಕ್ಟರ್ ಆಗಿರ್ಬೋದು, ಗೀತಾ ಸ್ನೇಹಿತರಾಗಿರ್ಬೋದು, ಹಾಗೆ ನಮ್ಮ ಇನ್ಸ್ಪೆಕ್ಟರ್ ಮೇಡಮ್ ಆಗಿರ್ಬೋದು, ಇನ್ನೊಬ್ಬ ಡಾಕ್ಟರ್ ಈಗ ಪರಿಚಯ ಆದರು, ಹಾಗೆಯೇ ಎಲ್ಲ ಪತ್ರಿಕಾ ಮಿತ್ರರು ಇದ್ದೀರಿ. ಹಾಗೆಯೇ ನೀವು ಕೂತಿರ್ತಕ್ಕಂತಹ ಆಶಾ ಕಾರ್ಯಕರ್ತರ ಮೇಲೆ ಬಹಳ ಜವಾಬ್ದಾರಿ ಇದೆ. ಈಗಾಗಲೇ ಸರ್ಕಾರ ನಿಮಗೆ 1000 ರೂಪಾಯಿ ಘೋಷಣೆ ಮಾಡಿದೆ ಅನ್ಸುತ್ತಲ್ವಾ? ಅದು ಅಲ್ವಾ? ಅದಕ್ಕೆ ಒಂದು ಚಪ್ಪಾಳೆ ಬರಲಿ. ಯಾಕೆಂದ್ರೆ ನಿಮ್ಮ ಕಾರ್ಯವೈಖರಿ, ಕಾನೂನು ಹೇಳ್ಕೊಡ್ತೀವಿ, ಕೋರ್ಟು ಇದೆ, ಎಲ್ಲ ಇದೆ, ಕೆಲಸ ಮಾಡೋರು ಯಾರು ಕೆಳಗಡೆ? ಜನರಲ್ಲಿ ತಲುಪಿಸಿ ಕೆಲಸ ಮಾಡ್ತಕ್ಕಂಥ ಅಂಗಾನ ಏನಾದರೂ ಇದೆ ಅಂದರೆ ಅದು ಅಂಗನವಾಡಿ ಮತ್ತು ಅಂಗನವಾಡಿ ಕಾರ್ಯಕರ್ತರು ಮತ್ತು ಆಶಾ ಕಾರ್ಯಕರ್ತರು. ಅವ್ರಿಗೆ ನಾನು ಯಾವತ್ತೂ ಕೂಡ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸ್ತೇನೆ. ಯಾಕೆಂದ್ರೆ ನಿಮ್ಮ ಕ್ಷೇತ್ರ ಭಾಳ ಕಷ್ಟದ್ದು. ಹೆರಿಗೆ ಆದವಾಗಿಂದ, ಪ್ರೆಗ್ನೆಂಟ್ ಆದವಾಗಿಂದ ಮಗು ಬೆಳೆಯುವವರೆಗೂ ನೋಡ್ಕೋಬೇಕು, ಮತ್ತು ಅವ್ರನ್ನ ಸರ್ಕಾರಿ ಹಾಸ್ಪಿಟ್ಲಿಗೆ ಸೇರಿಸ್ಬೇಕು, ಕಷ್ಟ ಸುಖ ನೋಡ್ಕೋಬೇಕು. ಹಾಗೆ ನಿಮ್ಮ ಸಂಬಳಗಳು ಅಷ್ಟೇ ಕಡಿಮೆ, ಸರ್ಕಾರ ಯಾಕೋ ಗೊತ್ತಿಲ್ಲ ನಿಮಗೆ ಜಾಸ್ತಿ ಮಾಡಬೇಕು. ಆ ನಿಟ್ಟಿನಲ್ಲಿ ನನ್ನ ಹೋರಾಟ ಮೊದಲಿನ ನಾವು ಕೂಡ ಅಂಗನವಾಡಿ ಕಾರ್ಯಕರ್ತರ ಹೋರಾಟಗಳಲ್ಲಿ ಇರ್ತಕ್ಕಂಥದ್ದು ನಮ್ಗೆ ಸಂತೋಷ ಆಗಿದ್ದು, ಈ ಸಾರಿ ಬಜೆಟ್ನಲ್ಲಿ ಕಾರ್ಯಕರ್ತರಿಗೆ 1000 ರೂಪಾಯಿ ಸಹಾಯಧನವನ್ನು ಮಾಡಿದರೆ ಅದನ್ನು ನಾನು ತುಂಬ ಹೃದಯದ ಶ್ಲಾಘನೆ ಮಾಡ್ತೇನೆ. ಹಾಗೆಯೇ ಈ ವಾಸನ್ ಐಕ್ಯದವರು ಏನು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನ ನಿಜವಾಗ್ಲೂ ತುಂಬ ಅರ್ಥಪೂರ್ಣವಾಗಿ ಆಚರಣೆ. ಅವ್ರು ಹೇಗೆ ಅಂದರೆ ಒಂದು ಶಿಕ್ಷಣ, ಆರೋಗ್ಯ, ಕಾನೂನು ಮೂರನ್ನು ಕರೆದಿದ್ದಾರೆ ಅವರು ಒಂದು ಕಡೆಯಿಂದ. ಏನಂದ್ರೆ ಈಗ ಲಾ ಅಂಡ್ ಆರ್ಡರ್ ಬಂದ್ರೆ ಆರ್ಡರ್ ಮಾಡತಕ್ಕಂಥ ಪೊಲೀಸ್ ಇಲಾಖೆಯವರು, ಕಾನೂನಿನ ಬಗ್ಗೆ ಅದನ್ನ ಮತ್ತೆ ಒಂದು ಗಿಫ್ಟು, ಮಗಳಿಗೊಂದು ಇದು ಗಿಫ್ಟ್ ಎಲ್ಲ ಕೊಡ್ಸೋದು ಅವರೇ. ಇಲ್ಲಿ ಬಂದು ನೆರೆದಿದ್ದಾರೆ ಅಂದ್ರೆ ಫಸ್ಟ್ ಆಫ್ ಆಲ್ ನಾನು ಅವ್ರಿಗೆ thanks ಹೇಳ್ತೀನಿ. ಹೆಣ್ಣು ಎಲ್ಲ ಹೃದಯ ಇರ್ತಕ್ಕಂಥವ್ರೇ ಬಂದಿರತಕ್ಕಂಥವ್ರು, ಅವರಿದ್ರಿಂದ ನಾವಿರೋದಿರೋದು ಕರೆಕ್ಟ್ ಒಪ್ಕೊಳ್ಳೋಣಲ್ವಾ? ಹಾಗಾಗಿ ಎಲ್ಲರಿಗೂ ಕೂಡ ಈ ದಿನಾಚರಣೆ ಶುಭಾಶಯ ಹೇಳಕ್ಕೆ. ಕಾನೂನುಗಳನ್ನ ಪ್ರಶ್ನೆ ಮಾಡೋಕ್ ಮೊದಲು ನಾನು first of all I thanks to Doctor Baba Saheb Ambedkar for this noble, because why ಅಂದ್ರೆ ನಾನು ನೀವು ಎಲ್ಲ ಕೂತು ಇಲ್ಲಿ ಕಾನೂನುಗಳು ಪಾಠ ಮಾಡ್ತಾ ಇದ್ದೆ, ನಾನು ಲಾಯರ್ ಆಗಿದ್ದೀನಿ, ನೀವು ಡಾಕ್ಟರ್ ಆಗಿದೆ, ಟೀಚರ್ ಆಗಿದೆ, ಪೊಲೀಸರ್ ಆಗಿದೆ ಅಂದ್ರೆ ಸಂವಿಧಾನ ನಮ್ಮ ಪಾಠ, ಸಂವಿಧಾನ ನಮ್ಗೆ ಕೊಟ್ಟಂತ ಹಕ್ಕು ಬೇರೆ ಯಾರು ಕೊಡ್ಲಿಲ್ಲ ಅಲ್ವಾ? ಕಾನೂನು ಮಂತ್ರಿಗೆ ಅವ್ರು ರಾಜೀನಾಮೆ ಕೊಟ್ಟು ಆ ಕೊಡೋ ಬಿಲ್ ಆಗಿಲ್ಲ ಅಂತಕ್ಕಂಥದಕ್ಕೆ ರಾಜೀನಾಮೆ ಕೊಟ್ಟು ನಮ್ಮನ್ನೆಲ್ಲ ಕೂಡ ಈ ಕ್ಷೇತ್ರಕ್ಕೆ ಸಮಾನವಾದಂತಹ ಶಿಕ್ಷಣ, ಆರೋಗ್ಯ, ಮತದಾನ, ನಮ್ಗೆಲ್ಲ ಸಮಾನತೆಗಳನ್ನು ಕೊಟ್ಟಂತಹ ಒಂದೇ ಒಂದು ವೇದ ಮಂತ್ರ ಇದೆ, ವೇದ ಪುಸ್ತಕ ಇದೆ ಅಂದ್ರೆ ಅದು ಸಂವಿಧಾನ. ನಾವೆಲ್ಲ ಕೆಲಸ ಮಾಡ್ತಕ್ಕಂಥದ್ದಲ್ಲಿ ಸಂವಿಧಾನದ ಅಡಿಯಲ್ಲಿ, ರೈಟ್ ಅಲ್ವಾ? ಹಾಗೇನೆ ಈ ಹೋರಾಟ ಅಂತಾರಾಷ್ಟ್ರೀಯ ಮಹಿಳಾ ದಿನ ಹಬ್ಬನೋ ಕುರಿ ಕೊಯ್ಕೊಂಡು ಚೆನ್ನಾಗಿ ತಿನ್ಕೊಳ್ಳೋದು ಅಥವಾ ಚೆನ್ನಾಗಿ ರೆಡಿಯಾಗಿ ಊರೆಲ್ಲ ಸುತ್ತುವಂಥದ್ದಕ್ಕೆ ಬಂದಿದ್ದಲ್ಲ, ಇದೊಂದು ಹೋರಾಟದ ಪ್ರತಿಫಲ. ಅಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಬಟ್ಟೆ ಕಾರ್ಖಾನೆಯಲ್ಲಿ ಸಮಾನ ವೇತನ ಸಿಗ್ತಾ ಇರ್ಲಿಲ್ಲ. ಆಗ ಅವರೆಲ್ಲ ಅನ್ಕೊಂಡ್ರು ಹೋರಾಟ ಮಾಡ್ಬೇಕು. ಯಾವ ರೀತಿ ಹೋರಾಟ ಅಂತಂದ್ರೆ ಸಮಾನ ವೇತನ ಸಿಗುವವರೆಗೂ ಹೋರಾಟ ಮಾಡಿದ್ರು ಅವರು. ಹಾಗಾಗಿ ನಮ್ಗೆ ಈಗಿರ್ತಕ್ಕಂಥ ಎಲ್ಲ ಕಾನೂನುಗಳಾಗ್ಲಿ ಯಾವುದೇ ವಿಚಾರಗಳಾಗ್ಲಿ ಹೋರಾಟದ ಪ್ರತಿಫಲದಿಂದ ಮಾತ್ರ ಬಂದಿದೆ ಸ್ನೇಹಿತರೆ.
ಯಾವುದು ನಮಗೆ ಫ್ರೀಯಾಗಿ ಬರಲಿಲ್ಲ. ಸಂವಿಧಾನ ಅಂತಕ್ಕಂಥದ್ದು ನಮ್ಗೆ ಏನು ಕೊಟ್ಟಿಲ್ಲ ಅಂದ್ರೆ ಇಲ್ಲಿ ಯಾರು ನಾವು ನೀವು ಯಾರು ಕೂತ್ಕೊಂಡು ಒಂದೇ ಒಂದು ಕೆಲಸ ಮಾಡ್ಲಿಕ್ಕೆ ಆಗಲ್ಲ. ಹಿಂದೆ ಎಲ್ಲ ಹೆಣ್ಮಕ್ಳನ್ನ ಹೆರಿಯೋಕೆ ಯಂತ್ರ ಆಗಿದ್ವಿ.
ಮಹಿಳಾ ದಿನಾಚರಣೆಯ ಶುಭಾಶಯಗಳು ಎಲ್ಲರಿಗೂ. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರೇ, ಮುಂಭಾಗದಲ್ಲಿ ಇರ್ತಕ್ಕಂಥ ನಮ್ಮ ಆಶಾ ಕಾರ್ಯಕರ್ತರೇ, ಪತ್ರಿಕಾ ಮಿತ್ರರೇ ಹಾಗೂ ಎಲ್ಲ ವಾಸನ್ ಐ ಕೇರ್ ಸಿಬ್ಬಂದಿ ವರ್ಗದವರೇ. ಸೊ ಈ ದಿನ ಈ ಒಂದು ದಿನಾಚರಣೆ ಅಂಗವಾಗಿ ನಮ್ಮನ್ನ, ನಮ್ಮ ಆಶಾ ಕಾರ್ಯಕರ್ತೆಯರನ್ನ ಅಡ್ರೆಸ್ ಮಾಡಲಿಕ್ಕೆ ತಾವು ಕರೆದಿದ್ದೀರಾ, ತಮಗೆ ನಮ್ಮ ಒಂದು ಅಭಿನಂದನೆಗಳು. ಹಾಗೂ ಈಗಾಗಲೇ ಎಲ್ಲ ನಮ್ಮ ಪೊಲೀಸ್ ಇಲಾಖೆಯ ಮೇಡಮ್ ಅವ್ರು ಹೇಳಿದ್ರು, ಕಾನೂನು ಬಗ್ಗೆ ರತ್ನ ಮೇಡಮ್ ಅವ್ರು ಹೇಳಿದ್ರು. ಅವ್ರು ನನ್ನ ಚಿಕ್ಕ ಮಗುವಿಂದ ನೋಡಿದ್ದಾರೆ ರತ್ನ ಮೇಡಮ್ ಅವರು. So I am a child for her always, and I should thank her for timely guidance. So ಪ್ರತಿ ಸಾರಿ ಏನಾದರೂ ನಮಗೆ ಏನಾದರೂ ಗೈಡೆನ್ಸ್ ಬೇಕಾದಾಗ ಅವ್ರು ಹೇಳ್ತಾ ಇದ್ರು. So I should admire. And ಇವತ್ತು ಪ್ರತ್ಯೇಕವಾಗಿ ಮಹಿಳಾ ದಿನಾಚರಣೆ ಅಂತ ಹೇಳಿದಾಗ ವುಮೆನ್ ಎಂಪವರ್ಮೆಂಟ್ ಅಂತ ಬರುತ್ತೆ, ಸಬಲೀಕರಣ. ಸೊ ಅದ್ರ ಬಗ್ಗೆನೂ ಸಹ ಎಲ್ಲ ಗಣ್ಯರು ಹೇಳಿದ್ದಾರೆ. ನಾವೆಲ್ಲ ಸ್ವಾವಲಂಬಿಗಳಾಗಬೇಕು. ಸೊ ಅದಕ್ಕೆ ಫಸ್ಟು ಎಜುಕೇಷನ್ನು ಮತ್ತು ಎಕನಾಮಿಕ್ ಇಂಡಿಪೆಂಡೆನ್ಸ್ ಇರಬೇಕು. ಓಕೆ, ಸೊ ಎಜುಕೇಷನ್ ಇರಬೇಕಪ್ಪ ಅಂದರೆ ಓದಬೇಕು. ಅದಕ್ಕೆ ಯಾವುದೇ ಒಂದು ಬೇರೆ ಪರ್ಯಾಯ ಇದು ಇಲ್ಲ. So education is the best tool for women. So ಹೆಣ್ಣು ಸಂಸಾರದ ಕಣ್ಣು. ಓಕೆ, ಅದಕ್ಕೆ ಕಣ್ಣಿನ ಆಸ್ಪತ್ರೆಯವರು ಇವತ್ತು ನಮ್ಮನ್ನು ಕರೆದಿದ್ದಾರೆ ಅಲ್ವಾ? ಸೊ ಇವ್ರು ಹೇಳಿದ್ರು ಆರೋಗ್ಯ, ಶಿಕ್ಷಣ ಮತ್ತು ಕಾನೂನು, ಪೊಲೀಸ್ ಇಲಾಖೆ, ಪತ್ರಿಕೋದ್ಯಮ. ಸೊ ಇವೆಲ್ಲ ಎಲ್ಲರನ್ನೂ ಕರೆದಿದ್ದಾರೆ. ಯಾಕಂದ್ರೆ ಅವ್ರ ಕಣ್ಣಿಂದ ನೋಡ್ತಾ ಇದ್ದಾರೆ. ಸೊ ಏನೇನ್ ನಡೀತಾ ಇದೆ, ಯಾರ್ಯಾರನ್ನ ಕರಿಬೇಕಪ್ಪ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಎಲ್ಲರನ್ನೂ ಒಂದು ಕಡೆ ಸೇರಿಸಿ ಸೊ ಈ ಒಂದು ಒಳ್ಳೆ ಕಾರ್ಯಕ್ರಮನ ಆಯೋಜಿಸಿದ್ದಾರೆ. ಹೆಣ್ಣಿನ ವಿಷಯಕ್ಕೆ ಬಂದಾಗ ಆರೋಗ್ಯ ತುಂಬಾನೇ ಇಂಪಾರ್ಟೆಂಟು. ಆರೋಗ್ಯದ ಬಗ್ಗೆ ನಾನು ಒಂದು ಸ್ವಲ್ಪ ಮಾತಾಡ್ತೀನಿ. ಸೊ 30+ ಅಂದರೆ 30 ವರ್ಷ ಮೇಲ್ಪಟ್ಟ ಎಲ್ಲ ಮಹಿಳೆಯರು ದಯವಿಟ್ಟು ಅಸಾಂಕ್ರಾಮಿಕ ರೋಗಗಳ ತಪಾಸಣೆಯನ್ನು ಕಡ್ಡಾಯವಾಗಿ ಮಾಡ್ಕೋಬೇಕು. ಇದು ಈಗಾಗಲೇ ನಮ್ಮ ಆಶಾ ಕಾರ್ಯಕರ್ತೆಯರಿಗೆ ಎಲ್ಲರಿಗೂ ಗೊತ್ತಿದೆ. ಸೊ ಈಗ ನಡ್ತಕ್ಕಂಥ ಗೃಹ ಆರೋಗ್ಯ ಯೋಜನೆ, ಸೊ ಈ ಒಂದು ಪೈಲಟ್ ಪ್ರಾಜೆಕ್ಟ್ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನಡೀತಾ ಇದೆ. ಸೊ ಇದನ್ನ ಎಲ್ಲ ಸಾರ್ವಜನಿಕರು ಸದ್ಬಳಕೆ ಮಾಡ್ಕೋಬೇಕು. ಅದರಲ್ಲೂ ಹೆಣ್ಣು ಸ್ತನ ಕ್ಯಾನ್ಸರ್ ಹಾಗೂ ಗರ್ಭಕೋಶ ಕ್ಯಾನ್ಸರ್, ಸರ್ವೈಕಲ್ ಕ್ಯಾನ್ಸರ್. ಸೊ ಈ ಮೂರು ಕ್ಯಾನ್ಸರ್ ತಪಾಸಣೆ ನಾವೆಲ್ಲೋ ಒಂದ್ ಕಡೆ ನೆಗ್ಲೆಕ್ಟ್ ಮಾಡ್ತಾ ಇದೀವಿ. ಈಗ ಮೇಡಮ್ ಹೇಳಿದ್ರು ಬ್ರೆಸ್ಟ್ ಕ್ಯಾನ್ಸರ್, ಕರೆಕ್ಟಾ? ಸೊ ನಮ್ಮ ಇಂಡಿಯಾನಲ್ಲಿ ಪ್ರಿವಿಲೆನ್ಸ್ ಜಾಸ್ತಿ ಇದೆ. ಯಾಕೆ ನಾವು ಈ ಮೂರು ಕ್ಯಾನ್ಸರ್ಸ್ನೇ ನಾವು ಸ್ಕ್ರೀನ್ ಮಾಡ್ತಾ ಇದ್ದೀರಿ ಅಂದ್ರೆ, ಬೇರೆ ಎಲ್ಲ ಕ್ಯಾನ್ಸರ್ಸ್ನು 1ರಿಂದ 5% ಇದ್ರೆ, ನಮ್ಮ ಈ ಕಾಮನ್ ಕ್ಯಾನ್ಸರ್ಸ್ ಅಂತ ನಾವ್ ಏನ್ ಹೇಳಿದ್ರಿ, ಬಾಯಿ ಕ್ಯಾನ್ಸರ್, ಸ್ತನ ಕ್ಯಾನ್ಸರ್ ಹಾಗೂ ಗರ್ಭಕೋಶದ ಕೊರಳಿನ ಕ್ಯಾನ್ಸರ್. ಸೊ ಈ ಕ್ಯಾನ್ಸರ್ಸ್ 20% ಇದೆ. ಸೊ ಹಾಗಾಗಿ ಇದನ್ನ ಕಾಮನ್ ಕ್ಯಾನ್ಸರ್ ಅಂತ ನಾವು ಹೇಳ್ತೀವಿ. ಸೊ ಇದನ್ನ ನಾವು ಫಸ್ಟು ಸಮುದಾಯದಲ್ಲಿ ಇದ್ರ ಬಗ್ಗೆ ಅರಿವು ಮೂಡಿಸ್ಬೇಕು. ಫಸ್ಟು ಸ್ಟಿಗ್ಮಾ ಅಂತ ಏನು ಹೇಳಿದೆ, ಕಳಂಕ. ಹೇಳ್ಕೊಂಡ್ರೆ ನನ್ಗೇನೋ ಒಂದು ದೊಡ್ಡ ಕಾಯಿಲೆ ಇದೆ ಅಂತ ನಮ್ಮ ಸಂಬಂಧಿಕರೆಲ್ಲ ಅನ್ಕೊಂಡ್ಬಿಡ್ತಾರೆ, ನನ್ನ ಹೆಣ್ಮಗುಗೆ ಮದುವೆ ಆಗಲ್ಲ, ಕರೆಕ್ಟಾ? ನನ್ನ ಯಾರು ಮಾತಾಡಲ್ಲ, ನನ್ನ ಒಂಥರ ಬೇಲಿ ಹಾಕಿ ಕುಣಿಸ್ತಾರೆ ಅನ್ನುವಂಥ ಒಂದು ಭಾವನೆ ಇದೆ ಅಲ್ವಾ? ಸೊ ಹಾಗಾಗಬಾರ್ದು. ಸೊ ನಾವೀಗ ಗೃಹ ಆರೋಗ್ಯ ಯೋಜನೆಯಲ್ಲಿ ಸಿ ಬ್ಯಾಕ್ ಅಂತ ಒಂದು ಚೆಕ್ ಲಿಸ್ಟ್ ಇದೆ. ಸೊ ಆ ಚೆಕ್ ಲಿಸ್ಟ್ ಅಲ್ಲಿ ರಿಸ್ಕ್ ಸ್ಕೋರ್ ಮೋರ್ ದ್ಯಾನ್ 4 ಇದ್ರೆ ಅವ್ರನ್ನ ಹೆಚ್ಚಿನ ತಪಾಸಣೆಗೆ ನಾವು ಕಳಿಸ್ಕೊಡ್ಬೇಕು ಅಲ್ವಾ? ನೋಡಿದೀರಾ? ಸೊ ಅಲ್ಲಿ ಕ್ವಶನ್ಸ್ ಬರುತ್ತೆ, ಈ ಕ್ಯಾನ್ಸರ್ಗೆ ಸಂಬಂಧಪಟ್ಟ ಹಾಗೆ ಕ್ವಶನ್ಸ್ ಇದೆ. ನಿಯರ್ಲಿ 10 to 14 questions ಇದೆ. ಸೊ ಆ ಕ್ವಶನ್ಸ್ ಅಲ್ಲಿ ಯಾವ್ದಾದ್ರೂ ಎಸ್ ಅಂತ ಬಂದಾಗ ಅವ್ರಿಗೆ ಕ್ಯಾನ್ಸರ್ ಇರಬಹುದು, ಸಂಶಯಾಸ್ಪದ ಅಥವಾ ಸಸ್ಪೆಕ್ಟೆಡ್ ಫಾರ್ ಕ್ಯಾನ್ಸರ್ ಅಂತ ನಾವು ತಗೋತೀವಿ. ಸೊ ಒನ್ಲಿ ನಾವೇನು ಯಾವುದೇ ಟೆಸ್ಟ್ ಮಾಡ್ತಾ ಇಲ್ಲ, ಯಾವುದೇ ಒಂದು ಬೇರೆ ಎಕ್ಸಾಮಿನೇಷನ್ ಮಾಡ್ತಾ ಇಲ್ಲ. ಕ್ವಶನ್ ಅಲ್ಲಿ ಎಸ್ ಆದ್ರೆ ಅವರು ಸಂಶಯಾಸ್ಪದ ಅಂತ ನಾವು ಹೇಳ್ತೀವಿ. ನೆಕ್ಸ್ಟ್ PHC ಮಟ್ಟಕ್ಕೆ ಹೋದಾಗ ಅಲ್ಲಿ ಒಂದು ಸ್ಕ್ರೀನಿಂಗ್
ಬಂದು ಯಶಸ್ವಿಗೊಳಿಸಿದ್ದೀರಾ. ನಮ್ಮ ವಾಸನ್ ಸಂಸ್ಥೆ ಪರವಾಗಿ ಹಾಗೂ ನಮ್ಮ ಕೋಲಾರ ಸಿಬ್ಬಂದಿ ಎಲ್ಲರ ಪರವಾಗಿ ನಮಗೆ ಆತ್ಮೀಯ ಧನ್ಯವಾದಗಳು.
ಎಲ್ಲ ಒಂದ್ಸತಿ ಹೊಡೀರಪ್ಪ.
ಶ್ರೀ ಸುನೀತಾ ದೇವಿ ಮೇಡಮ್ ಅವರು, ಸಬ್ ಇನ್ಸ್ಪೆಕ್ಟರ್, ಕೋಲಾರ ಜಿಲ್ಲೆ. ಮೇಡಮ್, ತಮಗೂ ಸಹ ಆತ್ಮೀಯ ಧನ್ಯವಾದಗಳು. ನಮ್ಮ ಸಂಸ್ಥೆಯ ಪರವಾಗಿ ಹಾಗೂ ಕೋಲಾರದ ಎಲ್ಲ ಸಿಬ್ಬಂದಿಗಳ ಪರವಾಗಿ ಆತ್ಮೀಯ ಧನ್ಯವಾದಗಳು. ನಂತರ ನಮ್ಮ ವಕೀಲರಾದ ಶ್ರೀ ರತ್ನಗೌಡ ಮೇಡಮ್. ಮೇಡಮ್, ತಮಗೂ ಸಹ ಆತ್ಮೀಯ ಧನ್ಯವಾದಗಳು. ನಮ್ಮ ವಾಸನ್ ಸಂಸ್ಥೆಯ ಪರವಾಗಿ ಹಾಗೂ ಕೋಲಾರದ ಎಲ್ಲ ನಮ್ಮ ವಾಸನ್ ಸಿಬ್ಬಂದಿಯ ಪರವಾಗಿ. ಗೀತಾ ಮೇಡಮ್ ಅವರು, ಯಶಸ್ವಿನಿ ಯೋಜನೆಯ ಮುಖ್ಯ ಅಧಿಕಾರಿಗಳು. ಮೇಡಮ್, ತಮಗೂ ಸಹ ಧನ್ಯವಾದಗಳು.
ಈ ಕಡೆ ನೋಡಿ.
ಶ್ರೀ ಗಿರಿಜಾ ಮೇಡಮ್ ಅವ್ರಿಗೂ ಸಹ ಕಾರ್ಯಕ್ರಮಕ್ಕೆ ಮೇಡಮ್ ಬಹಳ ಧನ್ಯವಾದಗಳು. ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸಿದ್ದೀರಾ. ಪ್ಲಾನ್ಸ್.
ಅಲ್ಲಿ ಸಿಗ್ತಾ ಇದೆ, ಓಕೆ.
ನಮ್ಮ ಕಾರ್ಯಕ್ರಮದ ಬೆನ್ನೆಲುಬು ಡಾಕ್ಟರ್ ಕಾವ್ಯ ಮೇಡಮ್ ಅವರು ಹಾಗೂ ಡಾಕ್ಟರ್ ಅಪೂರ್ವ ಮೇಡಮ್ ಅವ್ರಿಗೆ ನಮ್ಮ ಚಾರಣಿ ಮೇಡಮ್ ಹಾಗೂ ಗೀತಾ ಮೇಡಮ್ ಅವರು.
ಮೇಡಮ್, ಎಲ್ಲ ನಿಂತ್ಕೊಂಬಿಡಿ, ಸ್ಟಾಫ್ ಎಲ್ಲ.
ಒಂದು ಫೋಟೋ ಮೇಡಮ್, ಮೇಡಮ್ ಹಾಗೆ ಇರಲಿ, ಒಂದು ಫೋಟೋ ತಗೊಳ್ಳಿ.
ಬ್ಯಾಕ್ ಸೈಡ್ ಮೇಡಮ್, ನೀವು ಅಲ್ಲೊಟ್ಟೋಗಿ.
ಎಲ್ಲ ಫೀಮೇಲ್ ಸ್ಟಾಫ್ಸ್.
ಲಾಸ್ಟ್ ಚೇರ್ ಹೊಟ್ಟೋಗಿ ಮೇಡಮ್, ಅಲ್ಲೋಗಿ. ಮೇಡಮ್, ಹಂಗೆ ನಿಂತ್ಕೊಂಬಿಡಿ.
Thank you so much, Doctor Kavya madam and Doctor Apoorva madam, for your support.
ವಕೀಲ್ರೆ. ಹಾಂ, ಓಕೆ.